Hi hello, welcome back to RG Tailoring class. ನಿಮಗೇನಾದರೂ ಈ ಥರ ರೆಡಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ ಏನಾದರೂ ಕೊಟ್ಟಿದ್ರೆ ಅದಕ್ಕೆ ಕಪ್ಸ್ ಹಾಕಿ ಸ್ಟಿಚ್ ಮಾಡಿ ಅಂತ ಹೇಳಿದ್ರೆ, ಇವತ್ತಿನ ಈ ವಿಡಿಯೋದಲ್ಲಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸು ರೆಡಿಮೇಡು ಕೊಟ್ಟಾಗ ಯಾವ ರೀತಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, ಈಗ ಈ ರೀತಿ ರೆಡಿ ಎಂಬ್ರಾಯ್ಡ್ರಿ ಅಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ ಬರ್ತಾ ಇದೆ. ತುಂಬಾ ಬಟ್ಟೆ ಶಾರ್ಟೇಜ್ ಬರುತ್ತೆ. ಈ ಹುಡುಗಿ ಅಂದರೆ ಎದೆ ಸುತ್ತಳತೆ 8 ಇತ್ತು, ಹಾಗಾಗಿ ನಮಗೆ ಅಷ್ಟೊಂದು ಪ್ರಾಬ್ಲಮ್ ಆಗಿಲ್ಲ. ಆದರೆ ಎದೆ ಸುತ್ತಳತೆ 10 ಇಂಚಿದ್ರೆ, ಅಂದರೆ ಫುಲ್ ಬಾಡಿ ಫಿಟ್ಟಿಂಗ್ 40 ಇಂಚಿದ್ರೆ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ಕಪ್ಸ್ ಹಾಕಿ ಸ್ಟಿಚ್ ಮಾಡೋಕ್ಕೆ ಕೊಟ್ಟಾಗ ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾರಿಗೆಲ್ಲ ಕಲಿಬೇಕು ಅಂತ ಅಂದ್ಕೊಂಡಿರ್ತೀರೋ, ನೀವು 1 ರೂಪಾಯಿ ಖರ್ಚು ಮಾಡ್ದೇ ಬರೀ ನಿಮ್ಮ ಒಂದು ಸಮಯವನ್ನು ಕೊಟ್ಬಿಟ್ಟು ಈ ವಿಡಿಯೋನ ಕ್ಲಿಯರಾಗಿ ನೋಡಿದ್ರೆ ನಿಮಗೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ ಕೊಟ್ಟು ಪ್ರಿನ್ಸ್ ಕಟ್ ಹೊಲಿರಿ, ಕಪ್ಸ್ ಇಡಿ ಅಂತ ಹೇಳಿ ಕೊಟ್ಟಾಗ ತುಂಬಾ ಕನ್ಫ್ಯೂಸ್ ಆಗಿರ್ತಾರೆ. ಆಗ ನೀವು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬ್ಲೌಸು ಅಂತ. ಆದರೆ ಅಷ್ಟೇ ಕಷ್ಟ ಇದೆ, ಸಾಕಾಗೋದೇ ಇಲ್ಲ ಬಟ್ಟೆಗಳು, ತುಂಬಾ ಪ್ಯಾಚ್ ಕೊಟ್ಟು ಕೊಟ್ಟು ಹೊಲಿಬೇಕಾಗತ್ತೆ. ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದು ರೆಡಿಮೇಡ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸು, ಅಂದರೆ ಹಾಕ್ಸಿರೋದಲ್ಲ, ಅದಾದರೆ ಸ್ವಲ್ಪ ಬಟ್ಟೆ ಚೆನ್ನಾಗೇ ಇರುತ್ತೆ. ಅಂದರೆ ಇದರಲ್ಲಿ ಬಟ್ಟೆ ತುಂಬಾ ಕಡಿಮೆ ಇರುತ್ತೆ. ಯಾವ ರೀತಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ಬಂದುಬಿಟ್ಟು ನಾವು ಫೂಟು ಚೇಂಜ್ ಮಾಡ್ಕೋಬೇಕಾಗತ್ತೆ, ಸಿಂಗಲ್ ಫೂಟ್ ಹಾಕೋಬೇಕಾಗತ್ತೆ. ಯಾಕಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಣಿ ಇರೋದ್ರಿಂದ ಆ ಮಣಿ ಮೇಲೆ ಡಬಲ್ ಫೂಟ್ ಏನಾದರೂ ಕೂತ್ರೆ ಮಣಿ ಒಡೆದೋಗ್ಬಿಡುತ್ತೆ. ಒಂದು ಮಣಿ ಒಡೆದೋದ್ರೆ ಫುಲ್ ಒಂದಕ್ಕೊಂದು ಬಿಟ್ಕೊಳ್ತಾ ಬರುತ್ತೆ. ಅದರಿಂದ ಸಿಂಗಲ್ ಫೂಟ್ ಹಾಕ್ಕೊಳ್ತಾ ಇದ್ದಾಳೆ. ಸಿಂಗಲ್ ಫೂಟ್ ಹಾಕ್ಕೊಂಡು ಫಸ್ಟು ನಾವು ಲೈನಿಂಗು ಅಂದರೆ ಸ್ಲೀವನ್ನ ನಾವು ಕಟ್ ಮಾಡ್ಕೊಂಡಿರ್ತೀವಿ ಲೈನಿಂಗಲ್ಲೇ. ಅದನ್ನು ನಾವು ಫಸ್ಟು ಸ್ಟಿಚ್ ಮಾಡುವಾಗ ಇದು ಸ್ಲೀವ್ ಇರುತ್ತಲ್ವ, ಸ್ಲೀವನ್ನೇ ಫಸ್ಟು ಸ್ಟಿಚ್ ಮಾಡ್ಕೊಳ್ತೀವಿ. ನೆಕ್ಸ್ಟು ಬ್ಯಾಕು ಮತ್ತು ಫ್ರಂಟು ಸ್ಟಿಚ್ ಮಾಡ್ಕೊಳ್ತೀವಿ. ನೋಡಿ, ಫಸ್ಟಿಗೆ ಸ್ಲೀವು ಗ್ರ್ಯಾಂಡ್ ಎಂಬ್ರಾಯ್ಡ್ರಿ ಇತ್ತು, ತುಂಬ ಚೆನ್ನಾಗಿತ್ತು. ಸ್ಲೀವು ಎರಡು ಸ್ಲೀವಲ್ಲಿ ಒಂದು ಸ್ಲೀವನ್ನು ಕಟ್ ಮಾಡಿಕೊಂಡು ಮಧ್ಯ ಸೆಂಟರಲ್ಲಿ ಇಟ್ಕೊಂಡು ನಾವು ಈ ರೀತಿ ಸ್ಟಿಚ್ ಮಾಡ್ಕೊಬೇಕು. ಸಿಂಗಲ್ ಫುಟ್ ಹಾಕ್ಕೊಳ್ಳಿ. ಸಿಂಗಲ್ ಫುಟ್ ಹಾಕ್ಕೊಂಡ್ರೆ ಈಸಿ ಆಗುತ್ತೆ, ಇಲ್ಲ ಅಂತ ಅಂದರೆ ತುಂಬಾ ಕಷ್ಟ ಆಗುತ್ತೆ, ಹೊಲಿಯೋದಕ್ಕಾಗೋದೇ ಇಲ್ಲ. ಎಲ್ಲ ನಿಮಗೆ ಟೈಲರಿಂಗ್ ಮೆಟೀರಿಯಲ್ ಸಿಗುವಂಥ ಅಂಗಡಿಗಳಲ್ಲಿ ಈ ಥರ ಸಿಂಗಲ್ ಫುಟ್ ಸಿಗುತ್ತೆ, ಮತ್ತು ಆನ್ಲೈನಲ್ಲೂ ಸಿಗುತ್ತೆ, ನೋಡಿ ತೊಗೋಬೋದು. ಅಂದರೆ ಥ್ರೆಡ್ ಪೈಪಿಂಗ್ ಮಾಡೋದಕ್ಕಾಗಲಿ, ಈ ಥರ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ ಹೊಲಿಯೋದಕ್ಕಾಗಲಿ ಸಿಂಗಲ್ ಫುಟು ತುಂಬಾ ಯೂಸ್ ಆಗುತ್ತೆ. ನೋಡಿ, ಎರಡೂ ಸ್ಲೀವ್ಗೂ ಸಹಿತ ಲೈನಿಂಗ್ ಶೇಪ್ ಕಟ್ ಮಾಡ್ಕೊಂಡಿರ್ತೀವಿ. ಅಂದರೆ ಸ್ಲೀವ್ ಶೇಪ್ ಕಟ್ ಮಾಡಿಕೊಂಡು ಈ ಮೈನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡಬೇಕಾಗತ್ತೆ. ನಿಮಗೆ ಒಂದ್ಸಲಿ ಅರ್ಥ ಆಗಲಿಲ್ಲ ಅಂದರೆ ಒಂದೆರಡು ಸರಿ ನೀವು ವೀಡಿಯೋನ ಆನ್ ಮಾಡಿ ನೋಡಿ. ಯಾಕಂದರೆ ಇಷ್ಟು ಕ್ಲಿಯರಾಗಿ ನಿಮಗೆ ಯಾರೂ ಸಹ ಹೇಳ್ಕೊಡಲ್ಲ. ಯಾಕಂದರೆ ಈಗ ಒಂದು 5 ನಿಮಿಷದ ಏನಾದರೂ ಸ್ಟಿಚಿಂಗ್ ಗೊತ್ತಾಗಿಲ್ಲ ಕೇಳಬೇಕು ಅಂದರೆ ಅದಕ್ಕೂ ಸಹಿತ ಅಮೌಂಟು ತಗೊಳ್ತಾರೆ.
ಈ ಥರ ನಿಮಗೆ ನೀಟಾಗಿ ಅಂದರೆ ಅದ್ರ ಬಗ್ಗೆ ವಿವರಣೆ ಎಲ್ಲ ಕೊಟ್ಬಿಟ್ಟು ಹೇಳೋವಂತಹ ಸಿಗೋದಿಲ್ಲ. ನೋಡಿ, ಈ ರೀತಿ ನೀವು ಸ್ಲೀವು ಶೇಪ್ ಕಟ್ ಮಾಡ್ಕೊಳ್ಳಿ, ಅಂದರೆ ಅದ್ರ ಮೇಲೆ ಇಟ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡಿ, ತುಂಬಾ ಈಸಿ ಆಗುತ್ತೆ. ನೀವು ಮೇನ್ ಫ್ಯಾಬ್ರಿಕನ್ನು ಯಾವುದೇ ಕಾರಣಕ್ಕೂ ಹ್ಯಾಂಡ್ ಎಂಬ್ರಾಯ್ಡ್ರಿ ಕಟ್ ಮಾಡೋದಕ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಮಿಸ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಬಿಗಿನರ್ಸ್ ಈಗ ತಾನೇ ಸ್ಟಿಚ್ ಎಲ್ಲ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ತಿದ್ದೆ, ಈಗ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ ಕೊಟ್ಟಿದ್ದಾರೆ, ಹೇಗೆ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ನೀವು ಕ್ಲಿಯರಾಗಿ ಈ ವಿಡಿಯೋನ ಒಂದೆರಡು ಸರಿ ಪೂರ್ತಿಯಾಗಿ ನೋಡಿ, ನಿಮಗೂ ಸಹ ಅರ್ಥ ಆಗುತ್ತೆ. ನೋಡಿ, ಈಗ ಸಿಂಗಲ್ ಫುಟ್ ಆಗಿರೋದ್ರಿಂದ ಎಷ್ಟು ನೀಟಾಗಿ ಮಣಿ ಮೇಲೇ ಹೋಗುತ್ತೆ. ಆದರೆ ನೀವು ಇಲ್ಲಿ ಒಂದು ಟ್ರಿಕ್ಸನ್ನು ಉಪಯೋಗಿಸ್ಬೇಕು. ನೀವು ಕಾಲಿಂದ ಸ್ವಲ್ಪ ಅಂದರೆ ಎತ್ತ ಕುದುರೆ ಇರುತ್ತಲ್ವ, ಅದನ್ನು ನೀವು ಕಾಲಿಂದ ಸ್ವಲ್ಪ ಎತ್ಕೊಂಡೇ ಕೊಡಬೇಕಾಗತ್ತೆ. ಯಾಕಂದರೆ ಫೂಟ್ ಅನ್ನೋದು ಮಣಿ ಮೇಲೆ ಕೂರಬಾರ್ದು. ಫೂಟ್ ಮಣಿ ಮೇಲೆ ಕೂತ್ರೆ ಮಣಿ ಒಡೆದೋಗುತ್ತೆ, ಇಲ್ಲ ಸೂಜಿಗೆ ನೀಡಲ್ ಸಹ ಮುರಿದೋಗೋಂಥ ಚಾನ್ಸಸ್ ಇರುತ್ತೆ. ತುಂಬ ಹುಷಾರಿಂದ ಹೊಲೀರಿ. ಸ್ವಲ್ಪ ನೀವು ಫೂಟನ್ನು ಎತ್ಕೊಳ್ತಾ ಸ್ವಲ್ಪ ಹೊಲೀರಿ, ಯಾಕಂದರೆ ಈಗ ಜಾಕ್ ಮಿಷನ್ ಅಂದರೆ ಕಾಲ ಹತ್ರನೇ ಇರುತ್ತೆ ಫೂಟ್ ಎತ್ಕೊಳ್ಳೋದು. ಅದು ಎತ್ಕೊಂಡು ಸ್ವಲ್ಪ ನೀವು ಸ್ಟಿಚ್ ಮಾಡ್ತಾ ಬರ್ಬೋದು. ಇದರಲ್ಲಿ ನಮಗೆ ಸ್ಲೀವ್ ತುಂಬ ಗ್ರ್ಯಾಂಡಾಗಿ ಡಿಸೈನ್ ಇತ್ತು, ಮತ್ತು ಬ್ಯಾಕು ಫ್ರಂಟು ಸಿಂಪಲಾಗಿ ಡಿಸೈನ್ ಇತ್ತು. ಡಿಸೈನ್ ಎಲ್ಲ ತುಂಬ ಚೆನ್ನಾಗೇ ಇತ್ತು. ಬ್ಲೌಸು ಸಹ 1 ಮೀಟ್ರೇ ಇತ್ತು. ಆದರೆ ಅವರು ವರ್ಕ್ ಹಾಕೋಕ್ಕೆ ಮಾರ್ಕ್ ಮಾಡ್ತಾರಲ್ಲ, ಅದು ಸ್ವಲ್ಪ ಕರೆಕ್ಟ್ ಇರಲ್ಲ. ನಾನು ಮೊನ್ನೆ ಒಂದು ವಿಡಿಯೋದಲ್ಲೂ ಸಹಿತ ವಿಡಿಯೋ ಮಾಡಿದ್ದೆ, ವರ್ಕು ರೆಡಿಮೇಡ್ ಬರುತ್ತೆ, ತುಂಬಾ ಕಷ್ಟ ಆಗುತ್ತೆ ಟೈಲರಿಗೆ ಸ್ಟಿಚ್ ಮಾಡೋದು ಅಂತೇಳಿ. ನಿಜವಾಗ್ಲೂ ಅಷ್ಟೇ, ಏನಾದರೂ ಬಿಗಿನರ್ಸ್ ಈ ಬ್ಲೌಸನ್ನು ತಗೋಬಿಟ್ರೆ ಅವ್ರಿಗೆ ಅದು ಗೊತ್ತಾಗ್ದೇ ಬ್ಲೌಸು ಹಾಳು ಮಾಡಿಬಿಡ್ತಾರೆ. ಆದ್ದರಿಂದ ನೀವು ಫಸ್ಟು ಈ ರೀತಿ ಬ್ಲೌಸ್ ಇದ್ದರೆ ಬ್ಯಾಕು ಫ್ರಂಟು ಹಾಗೆಯೇ ಉದ್ದ ಮತ್ತು ಎದೆ ಸುತ್ತಳತೆ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡಿ, ಯಾಕಂದರೆ ಮೇನ್ ಫ್ಯಾಬ್ರಿಕ್ಕನ್ನೇ ನೀವು ಕಟ್ಟಿಂಗ್ ಮಾಡ್ಕೊಬಿಟ್ರೆ ಮತ್ತು ಸ್ಟಿಚಿಂಗ್ ಹಾಳಾಗಿಬಿಡುತ್ತೆ. ಅದರಿಂದ ನೋಡಿ, ಈಗ ಸ್ಲೀವ್ ಎರಡು ಸಹಿತ ರೆಡಿ ಆಯಿತು. ಸ್ಲೀವ್ ಫಸ್ಟ್ ನೀವು ಬ್ಲೌಸು ಸ್ಟಿಚ್ ಮಾಡೋಕೆ ಕೂತಾಗ ಸ್ಲೀವನ್ನು ರೆಡಿ ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ. ನೋಡ್ತಾ ಇದ್ದೀರಲ್ಲ ಎಂಬ್ರಾಯ್ಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ನನಗೆ ತುಂಬ ಜನ ಕಮೆಂಟ್ ಮಾಡಿದರು, ಅಕ್ಕ ನೀವು ಮೊನ್ನೆ ಒಂದು ವೀಡಿಯೋದಲ್ಲಿ ಕಪ್ಸ್ ಹಾಕೋದು ಹೇಳ್ಕೊಟ್ಟಿದ್ರಿ, ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ರಿ, ತುಂಬ ಚೆನ್ನಾಗಿ ಅರ್ಥ ಆಯಿತು, ಇದೇ ರೀತಿ ವೀಡಿಯೋಸ್ ಮಾಡಿ ಅಂತೇಳಿ. ಆದ್ದರಿಂದ ಇವತ್ತು ನಾವು ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ ಕೊಟ್ಟಾಗ ಕಪ್ಸ್ ಏನಾದರೂ ಹಾಕೋಕೆ ಕೊಟ್ಟಾಗ ಏನು ಟ್ರಿಕ್ಸನ್ನು ಉಪಯೋಗಿಸ್ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಬ್ಯಾಕಿಗೆ ನಾವು ಮಧ್ಯ ಸೆಂಟರಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು, ಹಾಗೆ ಲೈನಿಂಗ್ ಇರುತ್ತಲ್ವ, ಲೈನಿಂಗು ಎದೆ ಸುತ್ತಳತೆ ಮತ್ತು ಮೈ ಉದ್ದನ ನಾವು ನೋಡಿಕೊಂಡು ಚೌಕಾಕಾರದ ಪೀಸನ್ನು ಕಟ್ ಮಾಡ್ಕೊಂಡಿರ್ತೀವಿ. ಅದನ್ನು ನಾವು ನೋಡ್ತಾ ಇದ್ದೀರಲ್ಲ, ಎದೆ ಸುತ್ತಳತೆ ಮತ್ತು ನಾವು ಮೈ ಉದ್ದ ಫ್ರಂಟು ಬ್ಯಾಕು ಎರಡನ್ನೂ ಅಂದರೆ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಮತ್ತು ಯಾವುದೇ ಥರ ಶೇಪನ್ನು ಹಾಕೋಬೇಡಿ. ಈಗ ಒಂದು ಪಾರ್ಟ್ ಅಂದರೆ ಫ್ರಂಟ್ ಪೀಸನ್ನು ತೆಗೀರಿ, ಬ್ಯಾಕ್ ಪೀಸನ್ನು ಇಟ್ಕೊಂಡು ಸೆಂಟರಲ್ಲಿ ಅದು ಸಹಿತ ಬ್ಯಾಕ್ ಪಾರ್ಟ್ ಅಂದರೆ ಲೈನಿಂಗನ್ನು ಸಹಿತ ಸೆಂಟರಲ್ಲಿ ಒಂದು ಕಟ್ಸನ್ನು ಹಾಕ್ಕೊಂಡು ಸೆಂಟರಲ್ಲೇ ನೀವು ಇಟ್ಬಿಟ್ಟು ಸ್ಟಿಚ್ ಮಾಡಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಈ ಸೆಂಟರಲ್ಲಿ ಒಂದು ಸ್ಟ್ರೈಟ್ ಆದ ಲೈನನ್ನು ಹೇಳ್ಕೊಳ್ಳಿ. ನೆಕ್ಸ್ಟು ಎಲ್ಲಿ ನಿಮಗೆ ಎಂಬ್ರಾಯ್ಡ್ರಿ ಬಂದಿರುತ್ತೋ ಅಲ್ಲಿಂದನೇ ಕರೆಕ್ಟಾಗಿ ಹೊಲಿತೋಗಿ ತುಂಬ ಈಸಿಯಾಗಿ ಹೊಲಿಬೋದು, ತುಂಬ ಕಷ್ಟ ಏನಿಲ್ಲ. ನೋಡಿ, ಈ ರೀತಿ ಸಿಂಗಲ್ ಫೂಟ್ ಹಾಕೊಂಡ್ರೆ ನಿಮಗೆ ಕರೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಅದೇ ಡಬಲ್ ಫೂಟ್ ಇದ್ದರೆ ಕೆಲವು ಸರಿ ಫಿನಿಶಿಂಗ್ ನೀಟಾಗಿ ಬರೋಲ್ಲ. ಈ ಬ್ಲೌಸ್ಗಳಿಗೆಲ್ಲ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಕೊಡಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ರೌಂಡ್ ಸ್ಟಿಚ್ ಮಾಡ್ಕೊಂಬಿಡಿ. ನೆಕ್ಸ್ಟು ಕಟ್ ಮಾಡಿ ತೆಗಿಯೋದಕ್ಕೆ ಆರಾಮಾಗುತ್ತೆ. ಅದೇ ನೀವು ಫ್ರಂಟ್ ಶೇಪು ಹಾರ್ಮೋಲ್ ಶೇಪು ಹಾಕ್ಕೊಂಡ್ರಿ ಅಂದರೆ ಬ್ಲೌಸು ಸರಿಯಾಗಿ ಬರೋದಿಲ್ಲ. ಈ ರೀತಿ ಎದೆ ಸುತ್ತಳತೆ ಒಂದು ನೋಡ್ಕೊಳ್ಳಿ, ಮೈ ಉದ್ದ ಒಂದು ನೋಡಿಕೊಂಡು ಈ ಥರ ಚೌಕಾಕಾರದ ಪೀಸಲ್ಲಿ ನೀವು ಈ ರೀತಿ ಕೊಡ್ತಾ ಹೋಗಿ. ನೋಡಿ, ರೌಂಡಾಗಿ ಎಷ್ಟು ಎಂಬ್ರಾಯ್ಡ್ರಿ ಇದೆಯೋ ಅಷ್ಟೇ ಹೊಲಿಯೋಕ್ಕಾಗೋದು. ನಾವೀಗ ಹೇಳಿ ನಮ್ಮ ಅಳತೆ ಬ್ಲೌಸ್ ಕೊಟ್ಟು ಹ್ಯಾಂಡ್ ಎಂಬ್ರಾಯ್ಡ್ರಿ ಹಾಕ್ಸಿರ್ತೀವಿ ಅಂದರೆ ಅವರು ನಮಗೆ ಡೀಪ್ಗೆ ಕರೆಕ್ಟಾಗೆಲ್ಲ ಮಾಡಿರ್ತಾರೆ. ಇಲ್ಲಿ ರೆಡಿಮೇಡ್ ಬ್ಲೌಸಲ್ಲಿ ಆ ರೀತಿ ಡೀಪ್ ಆಪ್ಷನ್ ಇರಲ್ಲ. ಅವ್ರು ಎಷ್ಟು ಡೀಪ್ ಕೊಟ್ಟಿರ್ತಾರೋ ಮಿನಿಮಮ್ ಒಂದು ಅಂದಾಜಿಗೆ ಅಷ್ಟೇ ಡೀಪಿಗೆ ನಾವು ಡೀಪ್ ಇಡಬೇಕಾಗತ್ತೆ. ಈಗ ನೋಡಿ, ಈ ರೀತಿ ಹಚ್ಕೊಂಬಿಡಿ. ಅಂದರೆ ಒಂದು ಸಿಂಗಲ್ ಒಂದು ಎಳೆ ಇಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ, ಮತ್ತು ಕುತ್ತಿಗೆ ಅಗ್ಲದಲ್ಲಿ ರೌಂಡ್ ಸ್ಟಿಚ್ ಮಾಡ್ಕೊಳ್ಳಿ. ನೆಕ್ಸ್ಟು ಕಟ್ ಮಾಡಿಬಿಟ್ಟು ಉಲ್ಟಾ ಫೋಲ್ಡ್ ಮಾಡ್ಬೋದು. ಇದೀಗ ಫ್ರಂಟಿಗೂ ಜಾಗ ಸಾಲತ್ತಾ ಅಂತ ನೋಡ್ಕೋಬೇಕು. ಯಾಕಂದರೆ ನೀವು ಕಟ್ ಮಾಡಿ ಆದಮೇಲೆ ಏನು ಮಾಡೋದಕ್ಕೆ ಬರೋದಿಲ್ಲ, ಕಟ್ ಮಾಡೋದ್ರ ಒಳಗಡೆನೇ ನೀವು ಏನಾದರೂ ಮಾಡ್ಕೋಬೇಕು. ನೋಡಿ, ಫ್ರಂಟ್ ಇದು ಅಂದರೆ ಬಲ ಸೈಡಲ್ಲಿ ಬರುತ್ತೆ. ಮೊನ್ನೆ ಒಂದು ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ ನಮಗೆ ಸ್ಟಿಚಿಂಗಿಗೆ ಬಂದಿತ್ತು. ಅದು ನೋಡಿದ್ರೆ ಸೆರಗು ಹಾಕೊಳ್ಳೋ ಕಡೆ ಎಡ ಸೈಡಲ್ಲಿ ಬಂದುಬಿಟ್ಟಿತ್ತು. ಆಗ ಅದು ಏನು ಮಾಡೋಕ್ಕೆ ಬರಲ್ಲ, ಅದು ನಾವು ವೇಸ್ಟ್ ಆಯಿತು, ಫ್ರಂಟ್ ಪೀಸ್ ಹಚ್ಚಲಿಲ್ಲ. ಮತ್ತೆ ನಾವು ಎಕ್ಸ್ಟ್ರಾ 50 ಸೆಂಟಿಮೀಟ್ರ್ ಬಟ್ಟೆ ತಂದು ಸ್ಟಿಚ್ ಮಾಡಿದ್ವಿ. ಕಸ್ಟಮರಿಗೆ ಹೇಳಿದ್ವಿ ನಾವು. ಇದು ಅಂದರೆ ಕೊಟ್ಟಿರೋಂಥ ಕಸ್ಟಮರು ಸ್ವಲ್ಪ ತೆಳು ಇದ್ದಾಳೆ, ಮತ್ತು ಹಾಗೆಯೇ 1 ಮೀಟ್ರ್ ಬಟ್ಟೆ ಇತ್ತು. ನೀವು ಪ್ರತಿಯೊಬ್ಬರೂ ಸಹಿತ ಅಷ್ಟೇ ರೆಡಿಮೇಡ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿರ್ಬೋದು, ಮಿಷನ್ ಎಂಬ್ರಾಯ್ಡ್ರಿ ಆಗಿರ್ಬೋದು ತಗೊಳ್ತೀರಾ ಅಂತಂದರೆ ಅದು ಎಷ್ಟು ಸೆಂಟಿಮೀಟರ್ ಇದೆ, 1 ಮೀಟರ್ ಇದ್ದರೆ ಮಾತ್ರ ತಗೊಳ್ಳಿ, ಕಡಿಮೆ ಇದ್ದರೆ ತುಂಬಾ ಕಡಿಮೆ ಆಗಿಬಿಡುತ್ತೆ ಫ್ರಂಟು ಬ್ಯಾಕಿಗೆಲ್ಲ. ನೋಡಿ, ಈಗ ಫ್ರಂಟು ಸಹಿತ ಇಟ್ಕೊಂಡು ಅಂದರೆ ಕಟ್ ಮಾಡೋದಕ್ಕಿಂತ ಮುಂಚೆ ನೀವು ಫ್ರಂಟು ಬ್ಯಾಕು ಎರಡನ್ನೂ ಸ್ಟಿಚ್ ಮಾಡ್ಕೊಂಬಿಡಿ. ಫ್ರಂಟ್ ಅಂದರೆ ಎಂಬ್ರಾಯ್ಡ್ರಿ ಹಾಕಿರ್ತಾರಲ್ಲ ಆ ಪಾರ್ಟನ್ನು ನೀವು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಮತ್ತು ಬ್ಯಾಕಲ್ಲಿ ಎಂಬ್ರಾಯ್ಡ್ರಿ ಹಾಕಿರ್ತಾರಲ್ವ ಅಲ್ಲಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಈ ರೀತಿ ಮಾಡೋದ್ರಿಂದ ನಿಮಗೆ ಕಟ್ಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದೇ ನೀವು ಫ್ರಂಟ್ ಹೊಲಿದ್ರಿ ಕಟ್ ಮಾಡ್ಕೊಂಡ್ರಿ, ಬ್ಯಾಕ್ ಹೊಲಿದ್ರಿ ಕಟ್ ಮಾಡ್ಕೊಂಡ್ರಿ ಅಂದರೆ ಇನ್ನೊಂದು ಸೈಡು ಫ್ರಂಟ್ ಹೊಲಿಯೋದಕ್ಕೆ ಜಾಗ ಸಾಲೋದಿಲ್ಲ, ಅಂದರೆ ಬಟ್ಟೆ ಸಾಲೋದಿಲ್ಲ. ಆದ್ದರಿಂದ ಹೇಳ್ತಾ ಇರೋದು. ನಿಮಗೆಲ್ಲ ಈ ವಿಡಿಯೋ ಅರ್ಥ ಆಗ್ತಿದೆ ಅನ್ಕೊತೀನಿ. ಅರ್ಥ ಆದರೆ ನೀವು ಲೈಕ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಫ್ರೆಂಡ್ಸ್, ತುಂಬ ಜನ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ ಕಸ್ಟಮರ್ ಕೊಡ್ತಾರೆ, ಬೇಡ ಅಂತ ಹೇಳಿದ್ರೆ ಅವ್ರು ಮತ್ತೆ ನಮ್ಮ ಹತ್ರ ಬರ್ತಾರೋ ಇಲ್ಲೋ ಅನ್ನೋ ಭಯದಲ್ಲಿ ನಾವು ಇಸ್ಕೊಂಡ್ಬಿಡ್ತೀವಿ. ಹೇಗಪ್ಪ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ತಲೆ ಬಿಸಿ ಮಾಡ್ಕೋಬೇಡಿ. ನೋಡಿ, ಈ ಥರ ನಾನು ಫ್ರಂಟು ಮತ್ತು ಬ್ಯಾಕು ಎರಡನ್ನೂ ಸಹಿತ ಇಡಿಸಿ ಸ್ಟಿಚ್ ಮಾಡಿಸಿ ನೆಕ್ಸ್ಟು ಹಾರ್ಮೋಲ್ ಶೇಪ್ ಹಾಕಿ ನೀವು ಆರಾಮಾಗಿ ಕಟ್ ಮಾಡ್ಬೋದು. ಅದೇ ನೀವು ಎಲ್ಲ ಸ್ಲೀವ್ಗೆ, ಫ್ರಂಟಿಗೆ, ಬ್ಯಾಕಿಗೆ ಎಲ್ಲ ಕಡೆ ಬಟ್ಟೆ ಸಾಕಾಗುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ಕನ್ಫ್ಯೂಸ್ ಆಗೋಕ್ಕಿಂತ ಈ ರೀತಿ ನೀವು ಲೈನಿಂಗನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ನೋಡಿಕೊಂಡು ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಮಾಡಾದಮೇಲೆ ಬ್ಲೌಸು ಯಾವುದೇ ಕಾರಣಕ್ಕೂ ಸರಿ ಮಾಡೋದಕ್ಕೆ ಬರಲ್ಲ. ಅಂದರೆ ಕಟ್ ಮಾಡಿ ಆಗಿದ ಮೇಲೆ ತಪ್ಪಾಯಿತು ಅಂತ ಗೊತ್ತಾದರೆ ಫ್ರೆಂಡ್ಸ್, ಆದ್ದರಿಂದ ನಾ ಹೇಳೋದು ನೀವು ಈ ರೀತಿ ಲೈನಿಂಗನ್ನು ಹಚ್ಕೊಂಡು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಈಗ ನೋಡಿ, ಬ್ಯಾಕಿಗೆ ಇಷ್ಟು ಬಟ್ಟೆ ಕಡಿಮೆ ಬರ್ತಾಯಿದೆ, ಅದು ನಾವು ಸೈಡ್ ಫಿಟ್ಟಿಂಗಿಗೆ ಹೋಗುತ್ತಲ್ವ, ಹಾಗಾಗಿ ಅಷ್ಟು ಕಟ್ ಮಾಡಿದ್ವಿ. ಇಲ್ಲ ಅಂತಂದರೆ ಕರೆಕ್ಟಾಗಿ ಬಟ್ಟೆ ಸಿಗೋಲ್ಲ. ಈಗ ಈ ರೀತಿ ಎಲ್ಲ ಸಮಸ್ಯೆ. ಮೊದಲೆಲ್ಲ ಹಾಗೆಲ್ಲ ಇರಲಿಲ್ಲ, ಇದೆಲ್ಲ ರೆಡಿಮೇಡ್ ಬರ್ತಿರಲಿಲ್ಲ, ಆರಾಮಾಗಿ ಸ್ಟಿಚ್ ಮಾಡ್ಬೋದಿತ್ತು, ಬ್ಲೌಸ್ ಪೀಸೇ ಕಡಿಮೆ ಇರ್ತಿತ್ತು. ಈಗಂತೂ ತುಂಬ ಟ್ರೆಂಡಲ್ಲಿ ಅಂದರೆ ಈ ರೀತಿ ಆನ್ಲೈನಲ್ಲಿ ಆಫ್ಲೈನಲ್ಲಿ ವರ್ಕ್ ಹಾಕಿರೋ ಬ್ಲೌಸ್ಗಳು ಸಿಗ್ತಾ ಇರೋದು. ಅದು ಸ್ಟಿಚ್ ಮಾಡೋದಕ್ಕೆ ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು ಟೈಲರಿಗೆ ಗೊತ್ತಿರುತ್ತೆ, ಮತ್ತು ಕೊಟ್ಟಂಥ ಕಸ್ಟಮರಿಗೂ ಗೊತ್ತಿರೋದಿಲ್ಲ, ಕೊಟ್ಟಂಥ ಅಂಗಡಿಯವ್ರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ನಾ ಹೇಳೋದು ನನ್ನ ಪ್ರಕಾರ ಒಂದು ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿಸ್ಬೇಕಾದ್ರೆ 1.25 ಮೀಟ್ರು ಅವರು ಆ ಬಟ್ಟೆಗೆ ಹಾಕೋದು ತುಂಬಾ ಬೆಸ್ಟ್ ಅಂತ ಅಂದ್ಕೊತೀನಿ. ನೋಡಿ, ಈಗ ಬ್ಯಾಕಲ್ಲೂ ಸಹಿತ ಉಲ್ಟಾ ಮಾಡಿಕೊಂಡೆ, ಅಂದರೆ ಪೈಪಿಂಗ್ ಏನೂ ಕೊಟ್ಟಿಲ್ಲ, ಹಾಗೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಅಲ್ವಾ, ಉಲ್ಟಾ ಮಾಡಿಕೊಂಡು ಮಧ್ಯದಲ್ಲಿ ಸಿಂಗಲ್ ಫೂಟ್ ಹಾಕ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ತಾ ಇರೋದು. ಮಣಿ ಎಲ್ಲೂ ಒಡಿಬಾರ್ದು, ಒಂದು ಮಣಿ ಒಡೆದೋದ್ರೆ ಅದು ಫುಲ್ಲು ಲೂಸ್ ಲೂಸ್ ಆಗಿಬಿಡುತ್ತೆ ಎಂಬ್ರಾಯ್ಡ್ರಿ. ಆದ್ದರಿಂದ ನೀವು ಒಂದು ಮಣಿನೂ ಸಹಿತ ಒಡಿದಿಲ್ದಂಗೆ ಆದಷ್ಟು ಜಾಗ್ರತೆಯಿಂದ ಸ್ಟಿಚ್ ಮಾಡಿ. ಮಣಿ ಜಾಸ್ತಿ ಒಡೆದ್ಬಿಟ್ರೆ ಫಿನಿಶಿಂಗ್ ಸಹಿತ ಅಷ್ಟು ಚೆನ್ನಾಗಿ ಬರಲ್ಲ. ಅವರು ಸಹ ಈ ಡಿಸೈನ್ ನೋಡಿಬಿಟ್ಟೆ ಬ್ಲೌಸನ್ನು ತಗೊಂಡಿರ್ತಾರಲ್ವ, ಆದ್ದರಿಂದ ಆದಷ್ಟು ನೀವು ಈ ಮಣಿ ಒಡೆದೇ ಇರೋ ಥರ ನೀವು ಸ್ಟಿಚ್ ಮಾಡಬೇಕಾಗತ್ತೆ. ಫ್ರೆಂಡ್ಸ್ ನೋಡಿ, ಯಾರೆಲ್ಲ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ ಸ್ಟಿಚ್ ಮಾಡಿದ್ದೀರಾ, ಯಾರಿಗೆಲ್ಲ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ, ನನ್ನ ವೀಡಿಯೋ ನೋಡೋರು ಕಮೆಂಟ್ ಮಾಡಿ. ನೋಡಿ, ಈಗ ನಮಗೆ ಫ್ರಂಟಲ್ಲಿ ಇನ್ನೊಂದು ಸೈಡಿಗೆ ಬಟ್ಟೆ ಸಾಕಾಗಲೇ ಇಲ್ಲ, ಅಂದರೆ ಸೆರಗು ಹಾಕೊಳ್ಳೋ ಕಡೆ ಬಟ್ಟೆ ಸಾಕಾಗಲಿಲ್ಲ. ಸೆರಗು ಹಾಕೊಳ್ಳೋ ಕಡೆ ಅಲ್ವಾ ಅಂತೇಳ್ಬಿಟ್ಟು ನಾವು ಸ್ವಲ್ಪ ಪ್ಯಾಚ್ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತಾ ಇರೋದು. ಏನು ಮಾಡೋದಕ್ಕಾಗಲ್ಲ, ಎರಡೂ ಸೈಡಲ್ಲೂ ಚೆನ್ನಾಗಿ ಬರಬೇಕು ಅಂದರೆ 1.5 ಮೀಟ್ರಿಗಾದರೂ ಅವರು ಲೈನಿಂಗ್ ಹಾಕಿಸ್ಬೇಕಾದ್ರೆ ಎಂಬ್ರಾಯ್ಡ್ರಿ ಹಾಕಿಸ್ಬೇಕಾಗತ್ತೆ. ಲೈನಿಂಗ್ ಆದರೆ ನಾವು ಜಾಸ್ತಿ ತೊಗೊಳ್ತೀವಿ, ಆದರೆ ಮೇನ್ ಫ್ಯಾಬ್ರಿಕ್ ಎಲ್ಲಿ ತರೋದು, ಕೆಲವು ಸರಿ ಸೇಮ್ ಮ್ಯಾಚಿಂಗ್ ಸಿಗೋದೇ ಇಲ್ಲ. ಹಾಗಾಗಿ ನಾನು ಹೇಳ್ತಾ ಇರೋದು ತುಂಬಾ ಕಷ್ಟ ಆಗುತ್ತೆ ಟೈಲರ್ಸ್ಗಳಿಗೆ. ಎರಡು ಬ್ಲೌಸ್ ಸ್ಟಿಚ್ ಮಾಡೋವಂಥ ಟೈಮಲ್ಲಿ ಒಂದೇ ಬ್ಲೌಸ್ ಸ್ಟಿಚ್ ಆಗುತ್ತೆ. ನೋಡಿ, ಇವಾಗ ಹೆಚ್ಚು ಕಡಿಮೆ ನನಗೆ ಇವಾಗ ಒಂದು 5ರಿಂದ 6 ಬ್ಲೌಸು ರೆಡಿಮೇಡ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಹಾಕೋದು ಬಂತು. ಎಲ್ಲದರಲ್ಲೂ ಇದೇ ಪ್ರಾಬ್ಲಮ್, ಬಟ್ಟೆ ಸಾಲಲ್ಲ. ಫ್ರಂಟ್ ಒಂದು ಭಾಗಕ್ಕೆ ಬಟ್ಟೆ ಸಾಲಲ್ಲ, ಎಷ್ಟು ಕಷ್ಟ ಆಗುತ್ತೆ ಅಂದರೆ ಸ್ಟಿಚ್ ಮಾಡೋರಿಗೆ. ಫ್ರೆಂಡ್ಸ್, ಹ್ಯಾಂಡ್ ಎಂಬ್ರಾಯ್ಡ್ರಿ ಕೊಟ್ಟು ಪ್ರಿನ್ಸ್ ಕಟ್ ಕೊಟ್ಟು ಕಪ್ಸ್ ಹಾಕಿ ಅನ್ನೋರಿಗೆ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಟೈಲರ್ಸ್ಗಳೆಲ್ರಿಗೂ ಅಷ್ಟೇ, ಪ್ರತಿದಿನ ಏನೆಲ್ಲ ಹೊಸದು ಬರುತ್ತೋ ಅದನ್ನೇ ಕೊಡ್ತಾರೆ ಜನ, ಅದನ್ನೇ ಇಟ್ಕೊಡಿ ಅಂತೇಳ್ಬಿಟ್ಟು ನಾವೀಗ ನೋಡಿ ಫ್ರಂಟು ಇನ್ನೊಂದು ಸೈಡು ಅಂದರೆ ಸೆರ್ಗಾಕೋ ಸೈಡು ಪ್ಯಾಚ್ ಕೊಟ್ಬಿಟ್ಟು ರೆಡಿ ಆಯಿತು. ಏನು ಮಾಡೋದಕ್ಕೆ ಬರಲ್ಲ, ಕಸ್ಟಮರೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ.
ನೋಡ್ತಾ ಇದ್ದೀರಲ್ಲ, ಎರಡೂ ಫ್ರಂಟ್ ಸಹಿತ ರೆಡಿ ಆಯಿತು. ಈಗ ಎರಡೂ ಫ್ರಂಟ್ ರೆಡಿ ಆದಮೇಲೆ ಬ್ಯಾಕ್ ಪಾರ್ಟ್ ರೆಡಿ ಆಗಿರ್ತಲ್ವ, ಅದ್ರ ಮೇಲೆ ಇಟ್ಬಿಟ್ಟು ಹಾರ್ಮೋಲ್ ಶೇಪನ್ನು ಕಟ್ ಮಾಡಬೇಕಾಗತ್ತೆ. ಹಾರ್ಮೋಲ್ ಶೇಪು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಬ್ಲೌಸು ಫಿಟ್ಟಿಂಗಲ್ಲಾಗಿರ್ಬೋದು ಅಥವಾ ಫಿನಿಶಿಂಗಲ್ಲಾಗಿರ್ಬೋದು, ಬ್ಯಾಕ್ ಪಾರ್ಟಲ್ಲಿ ನಾವು ಕೆಲಸ ತುಂಬ ಇರುತ್ತೆ. ಹಾಗಾಗಿ ಈಗ ನೋಡಿ, ನಾವು ಫ್ರಂಟಲ್ಲಿ ಟಕ್ಸ್ ಮಾರ್ಕ್ ಮಾಡ್ಕೊತ ಇದ್ದಾಳೆ. ಟಕ್ಸ್ ಮಾರ್ಕ್ ಮಾಡಿಕೊಂಡು, ಅಂದರೆ ಇದು ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಪ್ರಿನ್ಸ್ ಕಟ್ ಟಕ್ಸ್ ಮಾರ್ಕ್ ಮಾಡ್ಕೊಂಡಿರೋದು. ಮತ್ತು ಕಪ್ಸು ಯಾವ ರೀತಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಕೊಟ್ಟಾಗ ಕಪ್ಸ್ ಇಡಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀರಲ್ಲ. ನಮ್ಮ RG tailoring ಕ್ಲಾಸಲ್ಲಿ ಕಪ್ಸ್ ಅಷ್ಟೇ ಹಾಕೋದನ್ನು ಒಂದು ವಿಡಿಯೋ ಹಾಕಿದ್ದೀನಿ, ನೀವು ನೋಡ್ಕೊಬೋದು. ನೋಡ್ತಾ ಇದ್ದೀರಲ್ವ. ಹಾಗೆಯೇ ಈಗ ಕರೆಕ್ಟಾಗಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ಮೆಂಟ್ ನೋಡಿ ಫ್ರೆಂಡ್ಸ್, ಫ್ರಂಟ್ ಈ ರೀತಿ ಆಯಿತು. ಒಂದು ಸೈಡಲ್ಲಂತೂ ಪ್ಯಾಚ್ ಬಂತು, ಇನ್ನೊಂದು ಸೈಡಲ್ಲಿ ಪ್ಯಾಚ್ ಬರ್ದಿಲ್ದಂಗೆ ನೋಡ್ಕೊಂಡ್ವಿ. ಏನು ಮಾಡೋಕ್ಕಾಗಲ್ಲ, ಈ ಕಡೆ ಸೆರಗು ಬರುತ್ತೆ. ಈಗ ನಾವು ಪ್ರಿನ್ಸ್ ಕಟ್ಟಿಗೆ 3 ಇಂಚು ಒಂದು ಮಾರ್ಕ್ ಮಾಡಿಕೊಂಡು 2 ಇಂಚು ಇನ್ನೊಂದು ಗ್ಯಾಪ್ ಮಾಡಿ ಪ್ರಿನ್ಸ್ ಕಟ್ ಮಾರ್ಕನ್ನು ಹಾಕೋಬೇಕಾಗತ್ತೆ. ಪ್ರಿನ್ಸ್ ಕಟ್ ಮಾರ್ಕ್ ಹಾಕಿದ ಮೇಲೆ ಈ ರೀತಿ ಕಟ್ ಮಾಡಿ ಈಗ ನಾವು ಕಪ್ಸನ್ನು ಕೊಟ್ಬಿಟ್ಟು ಪ್ರಿನ್ಸ್ ಕಟ್ಟನ್ನು ನೋಡಿ, ಈಗ ಈ ಥರ ಸ್ಟಿಚ್ ಮಾಡ್ಕೊಂಡ್ರಲ್ವ ಪ್ರಿನ್ಸ್ ಕಟ್ಟು. ನಂತರ ಸೆಂಟರಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಕಪ್ಸನ್ನು ತೊಗೊಂಡು ಕಪ್ಸಿಗೂ ಸೆಂಟರಲ್ಲಿ ಪಾಯಿಂಟ್ ಮಾಡಿ ಈ ರೀತಿ ಇಡಬೇಕು. ಫ್ರೆಂಡ್ಸ್, ಕಪ್ಸ್ ಕೊಡೋ ಅಷ್ಟೊತ್ತಿಗೆ ನೀವೊಂದು ಟಿಪ್ಸನ್ನು ಫಾಲೋ ಮಾಡಬೇಕು. ಏನಂದರೆ ಮೇನ್ ಫ್ಯಾಬ್ರಿಕಲ್ಲೂ ಎಕ್ಸ್ಟ್ರಾ ಟಕ್ಸು ಮತ್ತು ಈ ಲೈನಿಂಗಲ್ಲೂ ಎಕ್ಸ್ಟ್ರಾ ಟಕ್ಸ್ ಹಿಡಿಬೇಕಾಗತ್ತೆ. ನಾವು ಕಪ್ಸ್ ಹಾಕ್ತಾ ಇರೋ ಬ್ಲೌಸಲ್ಲಿ ಒಟ್ಟಿಗೆ ಟಕ್ಸನ್ನು ಹಿಡಿತೀವಿ, ಆ ತಪ್ಪನ್ನು ಮಾಡಬೇಡಿ. ನೋಡಿ, ಈಗ ಈ ರೀತಿ ಒಳಗಡೆ ಕಪ್ಸನ್ನು ಹಾಕಿಬಿಟ್ಟು ಈಗ ನಾವು ಒಂದು ಸ್ಟಿಚ್ ಹಾಕಬೇಕು. ನಾವು ಈ ಥರ ಕಪ್ಸ್ ಇಟ್ಟಿಲ್ಲ ಅಂದರೆ ಮೇನ್ ಫ್ಯಾಬ್ರಿಕ್ಕು ಲೈನಿಂಗ್ ಎರಡೂ ಸೇರಿಸ್ಬಿಟ್ಟು ಪ್ರಿನ್ಸ್ ಕಟ್ ಟಕ್ಸ್ ಆಗಿರ್ಬೋದು ಅಥವಾ ನಾರ್ಮಲ್ ಬ್ಲೌಸ್ ಟಕ್ಸ್ ಆಗಿರ್ಬೋದು ನಾವು ಸ್ಟಿಚ್ ಮಾಡ್ತೀವಿ. ಇಲ್ಲಿ ಕಪ್ಸು ನೀವು ನಾರ್ಮಲ್ ಬ್ಲೌಸಿಗಾದರೂ ಹಾಕಿ, ಪ್ರಿನ್ಸ್ ಕಟ್ಟಿಗಾದರೂ ಹಾಕಿ, ನಾವು ಈ ರೀತಿ ಟಕ್ಸನ್ನು ಎಕ್ಸ್ಟ್ರಾ ಎಕ್ಸ್ಟ್ರಾ ಹಿಡಿಬೇಕಾಗತ್ತೆ. ಒಟ್ಟಿಗೆ ಹಿಡಿದ್ರೆ ಈ ರೀತಿ ಕಪ್ಸನ್ನು ಹಾಕೋದಕ್ಕೆ ಬರೋದಿಲ್ಲ. ಯಾಕೆ ನಾನು ಇಷ್ಟೊಂದು ಹೇಳಿದೆ ಅಂದರೆ ಬಿಗಿನರ್ಸಿಗೆ ಇದೇ ತುಂಬ ಕಷ್ಟ ಆಗಿರುತ್ತೆ. ಆದ್ದರಿಂದ ನೀವು ಎಕ್ಸ್ಟ್ರಾ ಎಕ್ಸ್ಟ್ರಾ ನೋಡಿ, ಮೇನ್ ಫ್ಯಾಬ್ರಿಕಲ್ಲೂ ಎಕ್ಸ್ಟ್ರಾ ಪ್ರಿನ್ಸ್ ಕಟ್ ಟಕ್ಸ್ ಹಿಡಿದಿದೆ, ಲೈನಿಂಗಲ್ಲೂ ಸಹ ಎಕ್ಸ್ಟ್ರಾ ಪ್ರಿನ್ಸ್ ಕಟ್ ಟಕ್ಸ್ ಹಿಡಿದಿದೆ. ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನಾವು ಹೆಚ್ಚಾಗಿ ಫಿನಿಶಿಂಗ್ ಬಗ್ಗೆ ನೋಡಬೇಕು. ಯಾಕಂದರೆ ಈಗಂತೂ ಟೈಲರಿಂಗ್ ಶಾಪ್ ಮನೆಯಿಂದ ಮನೆಗೆ ಒಬ್ಬೊಬ್ಬರು ಸ್ಟಿಚ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಮಾಡೋ ಕೆಲಸದಲ್ಲಿ ಫಿನಿಶಿಂಗ್ ಅನ್ನೋದು ನೀಟಾಗಿ ಕೊಟ್ಟರೆ ಕಸ್ಟಮರ್ ಅನ್ನೋರು ಸಹಿತ ಜಾಸ್ತಿ ಆಗ್ತಾರೆ. ನೋಡಿ, ಈಗೂ ಸಹಿತ ಸೇಮ್ ಮೆಥಡಲ್ಲೇ ನೀವು ಒಂದ್ಸಲಿ ನೀವು ಮೇನ್ ಫ್ಯಾಬ್ರಿಕ್ ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಜಾಯಿಂಟ್ ಮಾಡಿಕೊಂಡು ನಂತರ ನೀವು ಕಪ್ಸನ್ನು ಅಟ್ಯಾಚ್ ಮಾಡಿ ಲೈನಿಂಗನ್ನು ಪ್ರಿನ್ಸ್ ಕಟ್ಟಿಗೆ ಜಾಯಿಂಟ್ ಮಾಡಿ. ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೂ ಸಹಿತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನನಗೆ ಒಬ್ಬರು ಹೇಳ್ತಾಯಿದ್ರು, ಒಬ್ಬೊಬ್ಬರಿಗೆ ಫಿಟ್ಟಿಂಗ್ ಮಾಡಿರೋದು ಕರೆಕ್ಟಾಗಿ ಬರುತ್ತೆ, ಒಬ್ಬೊಬ್ರಿಗೆ ಫಿಟ್ಟಿಂಗ್ ಮಾಡಿದ್ದು ಕರೆಕ್ಟಾಗಿ ಬರಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಕೆಲವು ಸತಿ ಕಸ್ಟಮರ್ ತಪ್ಪು ಇರುತ್ತೆ, ಅವರು ಅಳತೆ ಬ್ಲೌಸು ನೋಡದೆ ಕೊಟ್ಟಿರೋ ಚಾನ್ಸಸ್ ಇರುತ್ತೆ. ಕೆಲವು ಸರಿ ನಾವೇ ಫಿಟ್ಟಿಂಗ್ ಮಾಡಬೇಕಾದ್ರೆ ವ್ಯತ್ಯಾಸ ಮಾಡಿರ್ತೀವಿ. ಆದ್ದರಿಂದ ಫಿಟ್ಟಿಂಗ್ ನಿಮಗೆ ಸ್ವಲ್ಪ ಕಸ್ಟಮರಿಗೆ ಕೊಟ್ಟಾಗ ಲೂಸು ಟೈಟು ಆಯಿತು ಅಂದರೆ ನೀವು ತಲೆ ಕೆಡಿಸ್ಕೊಂಬೇಡಿ, ಯಾಕಂದರೆ ಸಾಮಾನ್ಯ ಅದು ಎಲ್ಲ ಟೈಲರ್ಸ್ಗಳಿಗೂ ಆಗುತ್ತೆ. ನೋಡಿ, ಈ ರೀತಿ ನೀವು ಕಪ್ಸನ್ನು ಅಟ್ಯಾಚ್ ಮಾಡಿ ನೋಡ್ತಾ ಇದ್ದೀರಲ್ವ. ಈಗ ಬಂದುಬಿಟ್ಟು ನಾವು ಲೈನಿಂಗಿಗೆ ಇನ್ನೊಂದು ಪ್ರಿನ್ಸ್ ಕಟ್ಟನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. ಸೇಮ್ ನಾನು ಮೊದಲೇ ಹೇಳಿದೆ ಅಲ್ವಾ, ಅದೇ ರೀತಿಯೇ ಸೇಮ್ ಆಗಿರುತ್ತೆ. ಹಾಗೆಯೇ ಯಾರಿಗೆಲ್ಲ ಕಪ್ಸ್ ಹಾಕಿ ಸ್ಟಿಚ್ ಮಾಡೋದಕ್ಕೆ ಬ್ಲೌಸು ಕೊಡ್ತಾ ಇದ್ದಾರೆ, ತುಂಬ ಬ್ಲೌಸ್ಗಳು ಬರ್ತಾ ಇದೆ, ನನಗೆ ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಗ್ತಿದೆ. ಹಾಗೆ ಫ್ರೆಂಡ್ಸ್, ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ರೆಡಿ ಹುಕ್ಸ್ ಹಚ್ಚೋ ವಿಧಾನ ಅಂತೇಳ್ಬಿಟ್ಟು. ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ ಬನ್ನಿ. ಯಾಕಂದರೆ ಟೈಲರ್ಸ್ಗಳಿಗೆ ತುಂಬಾ ತಲೆ ಬಿಸಿ ಕೆಲಸ ಅಂದರೆ ಹುಕ್ಸ್ ಹಾಕೋದು. ಹುಕ್ಸ್ ಹಾಕೋದು ಸ್ಟಿಚ್ಚಲ್ಲೇ ಏನೋ ಮಾಡಿಬಿಡ್ತೀವಿ, ಹುಕ್ಸ್ ಹಾಕೋಕ್ಕೆ ಇನ್ನು ಯಾರಿಗಪ್ಪ ಕೊಡೋದು, ನಾವೇನು ರಾತ್ರಿ ನಿದ್ದೆ ಬಿಟ್ಟು 12 ಗಂಟೆ 1 ಗಂಟೆ ರಾತ್ರಿ ತನಕ ಹುಕ್ಸ್ ಹಾಕಬೇಕಾ ಅಂತ ಹೇಳಿ ತಲೆ ಕೆಡಿಸ್ಕೊಂಡಿದ್ರೆ ನೀವು ಈ ರೀತಿ, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ರೆಡಿಮೇಡ್ ಬ್ಲೌಸು ಅಂದರೆ ಬ್ಲೌಸಿಗೆ ರೆಡಿಮೇಡ್ ಬ್ಲೌಸ್ ಆಗಿರ್ಬೋದು, ಹೊಲಿತರ ಬ್ಲೌಸಿಗಾಗಿರ್ಬೋದು, ರೆಡಿಮೇಡ್ ಹುಕ್ಸ್ ಇಡೋದು ಅಂತ ಹೇಳ್ಬಿಟ್ಟು ಆ ವಿಡಿಯೋನ ನೋಡಿ. ನೋಡಿ, ಈ ರೀತಿ ಕಪ್ಸ್ ಅಟ್ಯಾಚ್ ಆದಮೇಲೆ ನೀವು ಈ ರೀತಿ ಸ್ಟಿಚ್ ಹಾಕೋಬಿಡಿ. ಇದು 32 ಸೈಜಿನ ಅಳತೆ ಬ್ಲೌಸಿನ ಒಂದು ಬ್ಲೌಸ್ ಇದು ಬಂದ್ಬಿಟ್ಟು. ಹಾಗಾಗಿ ಅಷ್ಟೊಂದು ಬಟ್ಟೆಗೆ ಶಾರ್ಟೇಜ್ ಸ್ವಲ್ಪ ಆಯಿತು, ಅದಕ್ಕೆ ನಾವು ಪ್ರಿನ್ಸ್ ಕಟ್ಟೆ ಕೊಟ್ಬಿಟ್ವಿ. ಇನ್ನು ಫ್ರಂಟ್ ಬೆಲ್ಟ್ ಪಟ್ಟಿ ಅಂತಂದರೆ ತುಂಬ ಬಟ್ಟೆ ಬೇಕಾಗುತ್ತೆ ಅಂದ್ಬಿಟ್ಟು ಕಾಲೇಜ್ ಹುಡುಗಿಯರು ಆದರೆ ಹಾಕ್ತಾರೆ ಪ್ರಿನ್ಸ್ ಕಟ್ಟು ಅಂತ ಹೇಳ್ಬಿಟ್ಟು ಪ್ರಿನ್ಸ್ ಕಟ್ಟೆ ಕೊಟ್ವಿ. ಬ್ಲೌಸ್ ಹೇಗೆ ಬಂದಿದೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಬಟ್ಟೆನ ಅಟ್ಯಾಚ್ ಮಾಡಿ ಫೋಲ್ಡ್ ಮಾಡಬೇಕಾಗತ್ತೆ, ಆಗ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಇದಕ್ಕೆ ನಾವು ಪ್ರಿನ್ಸ್ ಕಟ್ ಕೊಟ್ವಿ, ಕಪ್ಸ್ ಕೊಟ್ವಿ, ಫ್ರಂಟ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಇತ್ತು, ಆದ್ದರಿಂದ ನಾವು ಈ ರೀತಿ ಬಟ್ಟೆನ ಕೊಟ್ಬಿಟ್ಟು ಫೋಲ್ಡ್ ಮಾಡಬೇಕಾಗತ್ತೆ. ಮತ್ತು ನೋಡ್ತಾ ಇದ್ದೀರಲ್ವ, ಈಗ ಹುಕ್ಸು ರಿಂಗ್ಸು ಮಾಡಬೇಕು. ನೆಕ್ಸ್ಟು ಬಂದುಬಿಟ್ಟು ಕಪ್ಸು ಹಾಕಿ ಹೊಲಿಯೋದು ಇನ್ನೊಂದು ಬ್ಲೌಸ್ ಇದೆ. ನಿಮಗೇನಾದರೂ ಇದರಲ್ಲಿ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡಿದ್ರೆ ನಾನು ಆ ಬ್ಲೌಸಲ್ಲಿ ನಿಮಗೆ ಆ ಡೌಟನ್ನು ಕ್ಲಿಯರ್ ಮಾಡ್ತೀನಿ. ನೋಡಿ, ಎರಡೂ ಫ್ರಂಟ್ ಪಾರ್ಟಿಗೂ ಸಹಿತ ಕಪ್ಸನ್ನು ಹಾಕಾಯಿತು. ಈಗ ನಮಗೆ ಇಂಪಾರ್ಟೆಂಟಾಗಿ ರಿಂಗ್ ಪಟ್ಟಿ ಹುಕ್ಸ್ ಪಟ್ಟಿ, ರಿಂಗ್ ಪಟ್ಟಿ ಹುಕ್ಸ್ ಪಟ್ಟಿದೆ ಒಂದು ಈಗ ತುಂಬಾ ಟ್ರೆಂಡ್ ಆಗಿದೆ. ಯಾಕಂದರೆ ನಾನು ಇನ್ನೇ ಒಂದು ವೀಡಿಯೋದಲ್ಲಿ ಹುಕ್ಸ್ ಹಾಕೋದು ಹೇಳ್ಕೊಟ್ನಲ್ಲ, ತುಂಬಾ ಖುಷಿಯಾಗಿ ನನಗೆ 2-3 ಜನ ಫೋನ್ ಮಾಡಿದ್ರು, ಆ ಐಡಿಯಾ ತುಂಬ ಚೆನ್ನಾಗಿದೆ, ಎಷ್ಟೋ ವೀಡಿಯೋಸ್ಗಳನ್ನು ನೋಡಿದೆ, ನಂಗೆ ಅರ್ಥನೇ ಆಗಿರಲಿಲ್ಲ, ನಿಮ್ಮ ವೀಡಿಯೋಸಲ್ಲಿ ನನಗೆ ಪರ್ಫೆಕ್ಟಾಗಿ ಅರ್ಥ ಆಯಿತು ಅಂತ ನನಗೆ ಫೋನ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಅದರಲ್ಲೂ ಮೆಸೇಜ್ ಸಹ ಮಾಡಿ ಹೇಳಿದ್ದಾರೆ.
ಹಾಗಾಗಿ ನಾ ಹೇಳೋದೇನು ಅಂತಂದರೆ, ನೀವು ವಿಡಿಯೋನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ. ಯಾಕಂದರೆ ತುಂಬ ಶಾರ್ಟಾಗಿ ವೀಡಿಯೋಗಳನ್ನು ನಾವು ಹಾಕೋದಕ್ಕಾಗೋದಿಲ್ಲ. ಯಾಕಂದರೆ ನಿಮಗೆ ಅರ್ಥ ಆಗಬೇಕು ಅಂತಂದರೆ ನಾವು ಸ್ವಲ್ಪ ವೀಡಿಯೋನ ಲೆಂತಿ ಮಾಡೇ ಹಾಕಬೇಕಾಗತ್ತೆ. ನೋಡಿ, ಹುಕ್ಸು ಕಣ್ಣು ಮತ್ತು ಹುಕ್ಸು ಮಾಡೋ ವಿಧಾನ ನಾನು ಕ್ಲಿಯರಾಗಿ ನಮ್ಮ ಚಾನಲಲ್ಲಿ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ನಾನು ಅಷ್ಟು ಕ್ಲಿಯರಾಗಿ ಏನು ತೋರಿಸಿಲ್ಲ. ಆದರೆ ನೀವು ರೆಡಿಮೇಡ್ ಹುಕ್ಸು ಮತ್ತು ರೆಡಿಮೇಡ್ ಈ ರೀತಿ ರಿಂಗ್ಸನ್ನು ಮಾಡೋದ್ರಿಂದ ತುಂಬಾ ಒಂದು ಟೈಮ್ ಸೇವ್ ಆಗುತ್ತೆ. ಹಾಗೆ ನೀವು ಕಸ್ಟಮರನ್ನು ಕೂರಿಸ್ಕೊಂಡು 1 ಅವರಲ್ಲೂ ಒಂದು ಬ್ಲೌಸ್ ಹೊಲಿದ್ಬಿಟ್ಟು ಅವರಿಗೆ ಆರಾಮಾಗಿ ಕೊಡ್ಬೋದು. ಆದ್ದರಿಂದ ನೀವು ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ರೀಸೆಂಟಾಗಿ ನಿನ್ನೆ ಹಾಕಿರೋ ವಿಡಿಯೋ ಹೋಗಿ ನೋಡಿ. ಈಗ ನೋಡಿ, ಫ್ರಂಟಲ್ಲಿ ನಾವು 1 ಇಂಚು ಬಟ್ಟೆನ ಕಟ್ ಮಾಡಿಕೊಂಡು ಈ ರೀತಿ ಫ್ರಂಟ್ ಪಾರ್ಟ್ ಮಡಚಬೇಕು. ಹಾಗೆ ಇದು ಬಂದ್ಬಿಟ್ಟು ಹುಕ್ಸನ್ನು ರೆಡಿ ಮಾಡ್ತಾ ಇರೋದು. ಈ ರೀತಿ ಹುಕ್ಸ್ ಹಾಕೋದಂತೂ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಕೈಯಲ್ಲಿ ಹುಕ್ಸ್ ಹಾಕಿರೋದಕ್ಕಿಂತನೂ ಸಹಿತ ಫಿನಿಶಿಂಗ್ ಆಗಿರ್ಬೋದು, ಸಖತ್ತು ಗಟ್ಟಿಯಾಗಿ ಚೆನ್ನಾಗೇ ಬರ್ತಾಯಿದೆ ಹುಕ್ಸ್ ಹಾಕೋದು. ಈ ರೀತಿ ನೀವು ಮಾಡ್ಕೊಬೋದು, ತುಂಬ ಸೂಪರಾಗಿ ಬರುತ್ತೆ. ನೋಡಿ, ಏನೂ ಇಲ್ಲ, ನೀವು ಸ್ಟಿಚ್ ಮಾಡಬೇಕಾದ್ರೆ ಆರಾಮಾಗಿ ಈ ರೀತಿ ಒಂದು ಅಂದರೆ ರಫ್ ಹೊಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇನ್ನು ಮೇಲೆ ಸೀಸನ್ ಎಲ್ಲ ಸ್ಟಾರ್ಟ್ ಆದಾಗ ಹುಕ್ಸ್ ಹಾಕೋಕ್ಕೆ ಮತ್ತು ರಿಂಗ್ ಮಾಡೋಕ್ಕೆ ಈ ರೀತಿ ಜನನ ಹುಡ್ಕೋದು ಬೇಡ. ನೀವು ಈ ರೀತಿ ಆರಾಮಾಗಿ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ವಾ, ಹುಕ್ಸಿನ ಮನೆ ಮಾಡಿಬಿಟ್ಟು ಹುಕ್ಸನ್ನು ನೀವು ರೆಡಿಮೇಡ್ ಹಚ್ಚಿದರೆ, ನಾವು ಒಂದು ಬ್ಲೌಸಿಗೆ 10 ರೂಪಾಯಿ ಕೊಡ್ತಾಯಿದ್ವಿ ಫ್ರೆಂಡ್ಸ್. ಇವಾಗ ನಾವೇ ಹುಕ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಹೆಚ್ಚು ಕಡಿಮೆ ಅಂದರೆ ತುಂಬ ದುಡ್ಡು ಸೇವ್ ಆಗಿದೆ. ಅಂದರೆ ಕೆಲವು ಕಸ್ಟಮರು ಅಮೌಂಟ್ ಕೇಳಿದಷ್ಟೇ ಕೊಡ್ತಾರೆ, ಕೆಲವು ಕಸ್ಟಮರು ನಾವು ಹೇಳಿದ್ದನ್ನು ಅರ್ಧಕ್ಕರ್ಧ ಕಡಿಮೆ ಮಾಡಿಸ್ತಾರೆ. ಆದ್ದರಿಂದ ಕೆಲವು ಕಸ್ಟಮರು ಲೂಸ್ ಆಯಿತು, ಟೈಟ್ ಆಯಿತು ಅಂತಲೇ ದುಡ್ಡನ್ನು ಕೊಡೋದಕ್ಕೆ ಲೇಟ್ ಮಾಡ್ತಾರೆ. ಈ ರೀತಿ ಎಲ್ಲ ಕಸ್ಟಮರ್ಗಳ ಮಧ್ಯೆ ನಾವು ಸ್ವಲ್ಪ ಏನು ಅಂತಂದರೆ ಅಮೌಂಟು ನಾವು ಈ ಥರ ಉಳಿಸ್ಬೇಕು. ಮತ್ತು ಇದು ಚೆನ್ನಾಗಿ ಬರುತ್ತೆ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಇದು ಲೂಸ್ ಆಗುತ್ತೆ, ಕಿತ್ತೋಗುತ್ತೆ ಅಂತ. ನಿಜವಾಗ್ಲೂ ನಾವು ಹೆಚ್ಚು ಕಡಿಮೆ ತುಂಬ ದಿವಸ ಆಯಿತು ಈ ರೀತಿ ಮಾಡ್ತಾ, ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ತುಂಬ ಸಖತ್ತಾಗೇ ಬಂದಿತ್ತು. ಕ್ಲಿಯರ್ ವಿಡಿಯೋ ಬಂದು ನನ್ನ ಚಾನಲಲ್ಲೇ ಇದೆ, ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಹುಕ್ಸನ್ನು ನೀವು ಅಟ್ಯಾಚ್ ಮಾಡಿ ಬ್ಲೌಸ್ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಕೊಡ್ಬೋದು. ನಾವೀಗ ದಿನಕ್ಕೆ ಒಂದು 10 ಬ್ಲೌಸ್ ಹೊಲಿದ್ರು ನಮಗೆ ನಿಜವಾಗೂ ಟೆನ್ಷನ್ ಇಲ್ಲ. ಈ ರೀತಿ ಹುಕ್ಸನ್ನು ಅಟ್ಯಾಚ್ ಮಾಡ್ತಾ ಇದ್ದೀವಿ.
ಹಾಗೆ ನಿಮಗೆ ಎಲ್ಲರಿಗೂ ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿರ್ಬೋದು, ಮಿಷನ್ ಎಂಬ್ರಾಯ್ಡ್ರಿ ಆಗಿರ್ಬೋದು, ಅಂದರೆ ನೀವು ರೆಡಿಮೇಡ್ ತಗೊಳ್ಳೋದಕ್ಕೆ ಇಷ್ಟಪಡ್ತೀರಾ ಅಥವಾ ಈ ರೀತಿ ಅಂದರೆ ಸ್ಟಿಚ್ ಮಾಡಿಸೋದಕ್ಕೆ, ಅಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಬೇರೆಯವ್ರ ಕೈಲಿ ಕೊಟ್ಬಿಟ್ಟು ಹಾಕಿಸ್ತಾರಲ್ವ, ಅದು ಇಷ್ಟ ಆಗುತ್ತಾ ನಿಮಗೆ ಅಂತ ಕಮೆಂಟ್ ಮಾಡಿ. ನನ್ನ ಪ್ರಕಾರ ನಾವೇ ಹ್ಯಾಂಡ್ ಎಂಬ್ರಾಯ್ಡ್ರಿ ಕೊಡೋದಾದರೆ ನಮ್ಗೆ ಇಷ್ಟವಾದ ಡಿಸೈನ್ಗಳನ್ನು ನಾವು ಹಾಕ್ಸ್ಕೊಬೋದು. ಆದರೆ ರೆಡಿಮೇಡಲ್ಲಿ ಹಾಗಲ್ಲ, ಅದರಲ್ಲಿರೋಂತಹ ಡಿಸೈನನ್ನೇ ನಾವು ಇಷ್ಟಪಟ್ಟು ತಗೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ಈಗ ಬ್ಯಾಕಲ್ಲಿ ಒಂದು ಟಕ್ಸ್ ಬೇಕು, ಎಲ್ಲ ಆಯಿತು. ಈಗ ಶೋಲ್ಡರ್ ಜಾಯಿಂಟ್ ಮಾಡಿ ಸ್ಲೀವ್ ಅಟ್ಯಾಚ್ ಮಾಡಿದ್ರೆ ಈ ಬ್ಲೌಸ್ ಮುಗೀತು. ಕಪ್ಸ್ ಹಾಕೋದು ಹೇಗಂತ ಗೊತ್ತಾಯ್ತಲ್ಲ ಫ್ರೆಂಡ್ಸ್. ನೋಡಿ, ಬ್ಯಾಕಲ್ಲಿ ಈ ರೀತಿ ಟಕ್ಸನ್ನು ಸ್ಟಿಚ್ ಮಾಡಿ. ಅದೇ ಈ ಬ್ಲೌಸು ನಾವು ನಮ್ಮ ಕಡೆ ಟೈಲರ್ ಕಡೆಯೇ ಹಾಕ್ಸಿದ್ರೆ ಎಂಬ್ರಾಯ್ಡ್ರಿ ಡೀಪೆಲ್ಲ ಇನ್ನೂ ಜಾಸ್ತಿ ತಗೋಬೋದಿತ್ತು. ಆದರೆ ಇದು ರೆಡಿಮೇಡ್ ಬ್ಲೌಸ್ ಆಗಿರೋದ್ರಿಂದ ಡೀಪ್ ಎಷ್ಟು ಕೊಟ್ಟಿರ್ತಾರೋ ಅಷ್ಟಕ್ಕೆ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ಈಗ ಬಂದುಬಿಟ್ಟು ನಾವು ಎರಡೂ ಶೋಲ್ಡರ್ ಜಾಯಿಂಟ್ ಮಾಡಾದಮೇಲೆ ಸ್ಲೀವನ್ನು ಅಟ್ಯಾಚ್ ಮಾಡಬೇಕು. ಸ್ಲೀವ್ ಅಟ್ಯಾಚ್ ಆದಮೇಲೆ ಫಿಟ್ಟಿಂಗ್ ಆಗಿರುತ್ತೆ. ನಿಜವಾಗ್ಲೂ ಬ್ಲೌಸಲ್ಲಿ ಇಂಪಾರ್ಟೆಂಟಾಗಿ ಫಿಟ್ಟಿಂಗ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಂಗೆ ಯಾಕಂದರೆ ಕಮೆಂಟ್ ಮಾಡ್ತಾರಲ್ಲ ತುಂಬ ಜನ ಅಷ್ಟೇ, ಬ್ಲೌಸು ಫಿಟ್ಟಿಂಗ್ ಚೆನ್ನಾಗಿತ್ತು ಅಂದರೆ ಕಸ್ಟಮರ್ಸ್ ಸಹಿತ ಇಷ್ಟಪಡ್ತಾರೆ. ಹಾಗಾಗಿ ನಾವು ಫಿಟ್ಟಿಂಗಿಗೆ ಜಾಸ್ತಿ ಆದ್ಯತೆ ಕೊಡ್ತೀವಿ. ಹಾಗೆಯೇ ನೀವು ಬಿಗಿನರ್ಸ್ ಕಲಿತಾ ಇದ್ದರೆ ಬ್ಲೌಸು ತುಂಬ ಫಿನಿಶಿಂಗ್ ಎಲ್ಲ ನೀಟಾಗಿ ಬರ್ತಿಲ್ಲ ಅಂದರೆ ಇದಕ್ಕೆ ಇರುವಂತಹ ಒಂದೇ ಒಂದು ಸೊಲ್ಯೂಷನ್ ಅಂದರೆ ನೀವು ಪ್ರತಿದಿನ ಹೊಲಿಬೇಕು. ಪ್ರತಿದಿನ ಹೊಲಿದು ಪ್ರತಿದಿನ ಅದೇ ಕೆಲಸ ಮಾಡಿದ್ರೆ ನಿಮಗೆ ಬರ್ತಾ ಬರ್ತಾ ಕೈ ಕೂರುತ್ತೆ. ತುಂಬ ವರ್ಷದಿಂದ ಟೈಲರಿಂಗ್ ಮಾಡ್ತಾ ಇದ್ದವರು ಸಹಿತ ಒಂದು 6 ತಿಂಗಳು ಟೈಲರಿಂಗ್ ಮಾಡಲಿಲ್ಲ ಅಂದರೆ ಅವರಿಗೆ ಸ್ಪೀಡೆಲ್ಲ ಕಮ್ಮಿ ಆಗಿರುತ್ತೆ, ಅವರಿಗೆ ಮರ್ತೋದಂಗೆ ಆಗಿರುತ್ತೆ, ಈ ರೀತಿ ಎಲ್ಲ ಆಗುತ್ತೆ. ನಾವು ಯಾವಾಗ ಕಲ್ತ್ವೋ ಅವಾಗಿಂದನೂ ಸಹಿತ ಇದುವರೆಗೂ ದಿನಕ್ಕೆ 1-2 ಬ್ಲೌಸ್ ಆದರೂ ಸ್ಟಿಚ್ ಮಾಡ್ಕೊಳ್ತಾ ಇರ್ತೀವಿ. ನೋಡ್ತಾ ಇದ್ದೀರಲ್ವ, ಈಗ ಫಿಟ್ಟಿಂಗು ನಾವು ಫಿಟ್ಟಿಂಗ್ ಬಂದುಬಿಟ್ಟು ಅಳತೆ ಬ್ಲೌಸಲ್ಲೇ ಮಾಡ್ಕೊಳ್ತೀವಿ. ತುಂಬ ಕಡಿಮೆ ನಾವು ಅಂದರೆ ಟೇಪಲ್ಲಿ ಅಳತೆ ಇಟ್ಟು ಮಾಡೋದು. ಫಿಟ್ಟಿಂಗ್ ಅನ್ನೋದು ಅಳತೆ ಬ್ಲೌಸಲ್ಲೇ ನಾವು ಮಾಡ್ಕೊಳ್ಳೋವಂಥದ್ದು. ನನ್ನ ಚಾನಲಲ್ಲಿ ತುಂಬ ವಿಡಿಯೋಸ್ ಇದೆ, ಅಂದರೆ ಫಿಟ್ಟಿಂಗ್ ಮಾಡೋದು ಹೇಗೆ, ಯಾವ ರೀತಿ ಅಂತ ಹೇಳ್ಬಿಟ್ಟು. ನೀವು ಹಾರ್ಮೋಲ್ ಶೇಪೆಲ್ಲ ಕರೆಕ್ಟಾಗಿ ಹಾಕಿದರೆ ಮಾತ್ರ ಫಿಟ್ಟಿಂಗ್ ಲೈನ್ ಅನ್ನೋದು ಕರೆಕ್ಟಾಗಿ ಬಂದಿರುತ್ತೆ, ಎಲ್ಲೂ ಸಹ ಚೇಂಜಸ್ ಆಗಿರಲ್ಲ. ನೀವು ಹಾರ್ಮೋಲು ಕಡಿಮೆ ಇಟ್ಬಿಟ್ಟು, ಅಂದರೆ ಕಟ್ಟಿಂಗ್ ಮಾಡುವಾಗಲೇ ಕಡಿಮೆ ಇಟ್ಬಿಟ್ರೆ ಫಿಟ್ಟಿಂಗ್ ಮಾಡುವಾಗ ಅದು ಸರಿ ಬರೋದಿಲ್ಲ, ಅಂದರೆ ಈ ಥರ ಸ್ಟ್ರೈಟ್ ಲೈನ್ ಬರೋದಿಲ್ಲ. ಹಾಗಾಗಿ ಬ್ಲೌಸಲ್ಲಿ ನಮಗೆ ಲಾಸ್ಟಿಗೆ ಇಂಪಾರ್ಟೆಂಟ್ ಆಗೋದು ಫಿಟ್ಟಿಂಗು ಮತ್ತು ಹಾರ್ಮೋಲ್ ಶೇಪು. ಇದೆರಡೂ ಸಹ ಸರಿ ಇಲ್ಲ ಅಂದರೆ ಫಿಟ್ಟಿಂಗ್ ಅನ್ನೋದು ಚೆನ್ನಾಗಿ ಬರಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಆಯಿತು. ಸ್ಲೀವ್ ಅಟ್ಯಾಚ್ ಮಾಡಿ ಹಾಗೆಯೇ ಇಟ್ಟರೆ ಮತ್ತೆ ಕಸ್ಟಮರ್ ಬಂದಾಗ ಕೊಡ್ಬೋದಲ್ವಾ? ನೋಡ್ತಾ ಇದ್ದೀರಲ್ವ, ಒಂದು ಈ ರೀತಿ ಸ್ಟಿಚ್ ಹಾಕಿ. ಹಾಗೆ ನಂಗೊಬ್ಬರು ವ್ಯೂವರ್ಸು ಕೇಳಿದ್ದಾರೆ, ಅಕ್ಕ ಫಿಟ್ಟಿಂಗ್ ಬಗ್ಗೆ ವಿಡಿಯೋ ಮಾಡಿ ಅಂತೇಳಿ. ಫಿಟ್ಟಿಂಗ್ ಬಗ್ಗೆ 2-3 ವಿಡಿಯೋ ಇದೆ ನಮ್ಮ ಚಾನಲಲ್ಲಿ, ನೀವು ನಮ್ಮ ಚಾನಲಲ್ಲಿ ಹೋಗ್ಬಿಟ್ಟು ನೋಡ್ಬೋದು. ಸಾಧ್ಯ ಆದರೆ ನಾನು ಹೀಗೆ ಲಾಂಗ್ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, ಬ್ಲೌಸ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸು ಸ್ಟಿಚಿಂಗ್ ಎಲ್ಲ ಆಯಿತು, ಅಂದರೆ ಫಿಟ್ಟಿಂಗ್ ಆಗ್ತಾ ಇದೆ. ಅಷ್ಟೊತ್ತಿಗೆ ಸ್ವಲ್ಪ ದಾರ ಕಟ್ಟಾಯಿತು, ದಾರ ಸುತ್ಕೊಳ್ತಾ ಇದ್ದಾಳೆ. ಹೀಗೆ ಫ್ರೆಂಡ್ಸ್, ಈ ಬ್ಲೌಸಿನ ಸ್ಟಿಚಿಂಗ್ ವಿಡಿಯೋ ಹೇಗೆ ಅರ್ಥ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ರೂ ಸಹಿತ ಕಮೆಂಟ್ ಮಾಡಿ, ನಾನು ವೀಡಿಯೋದಲ್ಲಾದರೂ ವೀಡಿಯೋದಲ್ಲಿ ರಿಪ್ಲೈ ಮಾಡ್ತೀನಿ, ಇಲ್ಲ ಅಂದರೆ ಕಮೆಂಟಲ್ಲೇ ರಿಪ್ಲೈ ಮಾಡ್ತೀನಿ. ನೋಡಿ, ಸೈಡ್ ಫಿಟ್ಟಿಂಗ್ ಎಲ್ಲ ಆಯಿತು, ಈಗ ಬ್ಲೌಸ್ ಸಹ ರೆಡಿ ಆಯಿತು. ಈ ರೀತಿ ರೆಡಿಯಾಗಿದೆ ಬ್ಲೌಸು, ತುಂಬ ಚೆನ್ನಾಗಿ ಬಂದಿದೆ. ಈ ಬ್ಲೌಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.